ಎಲ್ಲ ಇದು ಅದೇ ಕಾಸ್ಮೆಟಿಕ್ ಇಂಡಸ್ಟ್ರಿಯಲ್ಲಿ ಯೂಸ್ ಆಗುತ್ತೆ, ಮತ್ತು ಹರ್ಬಲ್ ಇಂಡಸ್ಟ್ರೀಸಲ್ಲಿ ಯೂಸ್ ಆಗುತ್ತೆ, ಎರಡರಲ್ಲೂ ಯೂಸ್ ಆಗುತ್ತೆ. ಬಟ್ ಕಾಸ್ಮೆಟಿಕ್ ಕನ್ವರ್ಟ್ ಮಾಡಿದ್ರೆ ಇದೇ 1 ಗ್ರಾಮಿಂದ ನಾವು ಸರಿಸುಮಾರು 20,000 ರೂಪಾಯಿದು ಕಾಸ್ಮೆಟಿಕ್ಸ್ ರೆಡಿ ಆಗುತ್ತೆ. ಅದು ನಾನು ಹೋಲ್ಸೇಲ್ ರೇಟ್ ಹೇಳ್ತಾ ಇರೋದು. ರಿಟೇಲ್ 1 ಗ್ರಾಮಿಂದ ರಿಟೇಲ್ ರೇಟಿಗೆ ಹೋದರೆ ಹೆಚ್ಚು ಕಮ್ಮಿ ಒಂದು 30,000 ರಿಂದ 40,000 ರೂಪಾಯಿವರೆಗೂ ಕಾಸ್ಮೆಟಿಕ್ ರೆಡಿ ಮಾಡ್ಬೋದು.
1 ಗ್ರಾಮ್
ಸೊ ಈ ಲೆಕ್ಕ ಇದೆ ತೊಗೊಳ್ಳಿ, ಸಿರಮ್ ಮಿನಿಮಮ್ ಮಾರ್ಕೆಟಲ್ಲಿ 600 ರುಪೀಸ್ 700 ರುಪೀಸ್ ಯಾರು ಕೊಡೋದಿಲ್ಲ ಸಿರಮ್ಸು. ಸೊ ಇದಕ್ಕೆಲ್ಲ ನಾವು ಒಂದು MG ಲೆಕ್ಕದಲ್ಲಿ ಯೂಸ್ ಮಾಡ್ತೀವಿ ಇದಕ್ಕೆಲ್ಲ. ಸೊ ಹಾಗಾಗಿ ನಾವು ಇದು ಏನಿದೆ ಕೇಸರಿನ ನಾವು ಇದನ್ನು ಈ ಥರ ವ್ಯಾಲ್ಯೂ ಅಡಿಷನ್ ಮಾಡಿದ್ರೆ ಲಾಭ ಇನ್ನೂ ದುಪ್ಪಟ್ಟು, 3 ಪಟ್ಟು 4 ಪಟ್ಟು ಹೆಚ್ಚಿಸ್ಕೊಬೋದು.
ಸೇಲ್ಸ್ ಎಲ್ಲ ಆಗ್ತಾ ಇದೆ.
ಸೇಲ್ಸ್ ಆಗ್ತಾಯಿದೆ ಸರ್, ಸೇಲ್ಸ್ ಚೆನ್ನಾಗಿ ಆಗ್ತಾಯಿದೆ. ನಮ್ಮದು ಎಲ್ಲ ಸೇಲ್ ಆಗೋಗಿದೆ, ನಮ್ಮ ಅಸೋಸಿಯೇಷನಲ್ಲೆಲ್ಲ ಫುಲ್ ಖಾಲಿ ಆಗೋಗಿದೆ, ಆದರೂ ನಮ್ಮ ಡಿಮ್ಯಾಂಡ್ ಬರ್ತಾಯಿದೆ
ಅಸೋಸಿಯೇಷನಲ್ಲಿ ಎಷ್ಟು ಜನ ಮೆಂಬರ್ಸ್?
ಸರ್. ಈಗ ಪ್ರೆಸೆಂಟು ಟೋಟಲ್ 17 ಜನ ಇದ್ದೀವಿ, 17 ಜನ ಇದ್ದೀವಿ ಟೋಟಲಾಗಿ.
17.
ಅದು ಮಾಡ್ತಾ ಇರೋರು 10 ಜನಕ್ಕಿಂತ ಹೆಚ್ಚಾಗೇ ಇದ್ದಾರೆ. ಸೊ ಈಗ ಮಾಡ್ತಾ ಇರೋದು ನಮ್ಮದು ಸಾಲ್ತಾ ಇಲ್ಲ, ಬಂದಿರೋದು ಸಾಲ್ತಾ ಇಲ್ಲ ನಮಗೆ. ಆಗಲೇ ಎಲ್ಲ ಸೋಲ್ಡ್ ಔಟ್ ಆಗೋಯ್ತು ನಮ್ಮದೆಲ್ಲನೂ. ಪಕ್ಕ ಬೇಕಾಗಿರೋರು ಎಲ್ಲರಿಂದ ಪೋಸ್ಟಿಂಗಲ್ಲಿ ತರಿಸ್ಕೊತಾ ಇದ್ದಾರೆ, ಬೇಕೇ ಬೇಕು ನಮ್ಗೆ ಕೊಡಿ ಅಂತ. ನಾವು ಶಾಂಪಲ್ಗೆ ಅಂತ ಒಂದೇ ಒಂದು ಲಾಸ್ಟ್ ಒಂದು ಪೀಸ್ ಇಟ್ಕೊಂಡಿದ್ದೀವಿ ಅಷ್ಟೇ.
ಇದು ಯಾವ್ಯಾವ ಬಳಕೆ ಆಗ್ತಾ ಇದೆ ಈಗ? ನಮ್ಮಲ್ಲಿ ಕೇಸರಿ ಬಾತ್ ಅಂತ ಮಾಡ್ತಾರೆ.
ಈಗ ನಮ್ಮಲ್ಲಿ ಕೇಸರಿ ಬಾತಿಗೆ ಅಂತಲ್ಲ, ಇದನ್ನು ಪ್ರತಿದಿನ ಹಾಲಲ್ಲಿ ಹಾಕೊಂಡು ಕುಡಿಯೋದಕ್ಕೆ ಯೂಸ್ ಮಾಡ್ತಾರೆ. ಮಾರ್ವಾಡಿಗಳು ಹೆಚ್ಚಾಗಿ ಉಪಯೋಗಿಸುವಂಥದ್ದು ಇದನ್ನು. ಮಾರ್ವಾಡಿಗಳು ಮತ್ತು ನಾರ್ತ್ ಇಂಡಿಯನ್ಸು ಜಾಸ್ತಿ ಉಪಯೋಗಿಸ್ತಾರೆ.
ಈಗ ಬಾತಕ್ಕೆ ಹಾಲಿಗೆಲ್ಲ.
ಮತ್ತು ಇದನ್ನು ನೀವು ನೋಡಿರ್ಬೋದು, ಕಾಶ್ಮೀರ ಕಡೆ ಫುಲ್ ಹೆಂಗಾಗಿ ಫುಲ್ ಚಾರ್ಮಾಗಿ ಮತ್ತು ಯಾವ ಆ್ಯಕ್ಟಿವಲ್ಲಿ ಇರ್ತಾರೆ. ರೀಸನ್ ಇದೇನೆ, ಕೇಸರಿನೇ. ಕೇಸರಿ ಪ್ರತಿದಿನ ಸೇವಿಸ್ತಿದ್ದಾರೆ ಅವರು ಆ್ಯಂಟಿ ಏಜಿಂಗ್ ಇರುತ್ತೆ ಆ್ಯಕ್ಚುಲಿ ಇದು, ಮತ್ತು ಆ್ಯಂಟಿ ಕ್ಯಾನ್ಸರು, ಆ್ಯಂಟಿ ಡಯಾಬಿಟಿಕ್ಕು ಮತ್ತು ಸ್ಕಿನ್ ಅಲರ್ಜೀಸು ಎಲ್ಲ ಕ್ಲೀನ್ ಮಾಡುತ್ತೆ. ಸೊ ಹಾಗಾಗಿ ಇದು ಕೇಸರಿಗೆ ದುಬಾರಿ ಇರೋದು ಅಂಥದ್ದು. ಆದರೆ ಜನ ಸಿಗಬೇಕಷ್ಟೇ ನಮಗೆ ಪಕ್ಕ.
ಈ ನಿಮ್ಮ ಪ್ರಾಡಕ್ಟ್ ಈಗ ಬೆಂಗಳೂರಲ್ಲಿ ಎಲ್ಲೋ ಬೇಕು ಅಂದರೆ ಹೇಗೆ
ಬೈ ಪೋಸ್ಟ್ ಕಳಿಸ್ತಾರೆ. ಮತ್ತು RR ನಗರದ ನಮ್ಮದೊಂದು ಬ್ರಾಂಚ್ ಇದೆ ರಾಜರಾಜೇಶ್ವರಿ ನಗರದಲ್ಲಿ, ಅಲ್ಲೂ ಕೇಸರಿ ಅಲ್ಲೂ ಕೇಸರಿ ಮಾಡ್ತಾಯಿದ್ದೀವಿ.
ಬ್ರಾಂಚ್ ಇದೆ.
ಮಾರ್ಕೆಟಿಂಗ್ ಹೇಗಾಗುತ್ತೆ?
ಏನು ಸರ್,
ನಿಮ್ಮ ಮಾರ್ಕೆಟಿಂಗ್ ಹೇಗಿದೆ? ಹೇಗೆ ಮಾಡ್ತೀವಿ?
ಮಾರ್ಕೆಟಿಂಗ್ ಚೆನ್ನಾಗಿದೆ. ನಾವು ಜಸ್ಟ್ ನಾವು ಎಜುಕೇಟ್ ಎಕ್ಸಿಬಿಷನ್ಸು ಆನ್ಲೈನ್ ಗ್ರೂಪ್ಸ್ ಇದೆ, ಆನ್ಲೈನ್ ಗ್ರೂಪಲ್ಲಿ ಇದು ಮಾಡಿದ್ದೀವಿ, ಎಲ್ಲ ಅಲ್ಲೇ ಸೋಲ್ಡ್ ಔಟ್ ಆಗುತ್ತಾ ಇದೆ.
RR ನಗರದಲ್ಲಿ ಸ್ಟೋರ್ ಇದೆ.
ಅಲ್ಲಿ ಸ್ಟೋರ್ ಅಂದರೆ ಅಲ್ಲಿ ಮನೇಲಿ ನಾವು ಸ್ಟೋರ್ ಥರ ಮಾಡ್ಕೊಂಡಿದ್ದೀವಿ. ಅಲ್ಲಿ ಹಾಗೆ ಬಂದು ಬೆಂಗಳೂರಿಗೆ ಅಲ್ಲಿ ಡಿಸ್ಪ್ಯಾಚ್ ಕೊಡ್ತಾ ಇದ್ದೀವಿ ಎಲ್ಲನೂ. ಮತ್ತು ಆರ್ಗ್ಯಾನಿಕ್ ಶಾಪ್ಸ್ಗೆ ಅದಕ್ಕೆಲ್ಲ ಹೋಗ್ತಾ ಇದೆ.
ಎಲ್ಲ ಸರ್ಟಿಫೈಡ್ ಪ್ರಾಡಕ್ಟ್ಸಾ?
ಸರ್ಟಿಫೈಡ್ ಅಂದರೆ ಇಲ್ಲ ಸರ್, ಸರ್ಟಿಫೈಡ್ ಅಂದರೆ ನಾವೇ ಓನಾಗಿ ಗ್ರೋ ಮಾಡ್ತಾ ಇರೋದು. ಇನ್ನು ಇದ್ದಾಗ ಅದಕ್ಕೆ ನೆನ್ನೆ ಅಲ್ಲ, ಒಂದು 3 ದಿನ ಹಿಂದೆ ಬಂದಿದ್ದರು ಇವರು ಹಾರ್ಟಿಕಲ್ಚರು, ಅಗ್ರಿಕಲ್ಚರು ಮತ್ತು ಸರ್ಟಿಫೈಡ್ ಇವರೆಲ್ಲನೂ 9 ಜನ ಕಮಿಟಿ ಇದೇ ಥರ ಬಂದಿತ್ತು. ಅವರು ಎಲ್ಲ ಸರ್ಟಿಫೈಡ್ ಮಾಡಿಕೊಡ್ತೀವಿ ಅಂತೆಲ್ಲ ಹೇಳಿ ಹೋಗಿದ್ದಾರೆ. ಎಕ್ಸ್ ಡೈರೆಕ್ಟರ್ಸು ಇದೆಲ್ಲನೂ ಮತ್ತು ಪ್ರೆಸೆಂಟ್ ಡೈರೆಕ್ಟರ್ ಎಲ್ಲನೂ.
ಸರ್, ನೀವು ಇನ್ವೆಸ್ಟ್ಮೆಂಟಿಗೆ ಹಾಂ ಓಕೆ, ಅವರೇಜು ನಾವು 30 kg ಗಡ್ಡೆ ತರಿಸ್ಕೊಳಕ್ಕೆ ಸರಿ ಸುಮಾರು 40,000 ರೂಪಾಯಿ ಬೇಕು.
ಅಪ್ರಾಕ್ಸಿಮೇಟ್ ಹೇಳಿ ಸರ್, ಒಂದು.
ಸೊ 40,000 ರೂಪಾಯಿ ತಂದರೆ ಹೆಚ್ಚು ಕಮ್ಮಿ ನಮಗೆ 40 ಗ್ರಾಮಷ್ಟು ಹೆಚ್ಚು ಕಮ್ಮಿ, ಅದು 40 ಇಲ್ಲ ಅಂದ್ರೆ 36 ಸಿಗುತ್ತೆ ಅಂತ ಇಟ್ಕೊಳ್ಳೋಣ. 800 ರೂಪಾಯಿ ಇನ್ವೆಸ್ಟ್ಮೆಂಟ್ ಬಂದ್ಬಿಡ್ತು. ಗಡ್ಡೆ ನಮ್ದು ಹಾಗೇ ಇದೆ. ಗಡ್ಡೆ ಅದು ನಾವು ಡಬಲ್ ಮಾಡ್ಕೊಬೋದು, ಬೇಕು ಅಂದರೆ ಮಾರ್ಕೊಳ್ಬೋದು. ಸೊ ಹಾಗಾಗಿ ಅದು ಲಾಭದಲ್ಲಿ ನಡೆಯುತ್ತೆ. ಮತ್ತು ಗಡ್ಡೆ ಪೇಷನ್ಸ್ ಬೇಕಿಲ್ಲಿ. ಪೇಷನ್ಸ್ ಇದ್ದರೆ ಮಾಡಿ. ವರ್ಷಕ್ಕೆ ಒಂದೇ ಬೆಳೆ, 52 ವಾರದ ಬೆಳೆ ಇದು. 52 ವಾರದಲ್ಲಿ ಒಂದೇ ವಾರನೇ ಹೂವು ಬರೋದು, ಒಂದೇ ವಾರದಲ್ಲಿ ಹೂವು ಹೊರ್ಟೋಗುತ್ತೆ. ಸೊ ಒಂದು ವಾರಕ್ಕೋಸ್ಕರ ಪೇಷನ್ಸ್ ಇದ್ದು ಕಾಯಬೇಕು. ಮತ್ತು ಟೆಂಪ್ರೇಚರ್ ಎಲ್ಲ ಕರೆಕ್ಟಾಗಿರಬೇಕು. ಟೆಂಪ್ರೇಚರ್ಸ್ ಏನಾದ್ರು ಚೇಂಜ್ ಆಯಿತು, ನಾವು ಮಾಡೋ ಟೈಮಲ್ಲಿ 2 days 3 days current ಹೋಯಿತು ಅಂದರೆ ವರ್ಷ ಪೂರ್ತಿ ಲಾಸ್. ಸೊ ಅದೊಂದು ಡ್ರಾಬ್ಯಾಕ್ಸ್ ಇದೆ. ಸೊ ಹಾಗಾಗಿ ನಾವು ಇವತ್ತಿಗೂ ಗೌರ್ಮೆಂಟ್ ಕೇಳ್ತಾ ಇದ್ದೀವಿ, ಇದಕ್ಕೆ ಸಬ್ಸಿಡಿ ರೂಪದಲ್ಲಿ ಕೊಡಿ. ಇದೆಲ್ಲ ಮಾಡೋದಕ್ಕೆ ಗೌರ್ಮೆಂಟ್ 1 ರೂಪಾಯಿ ಕೊಡ್ತಾ ಇಲ್ಲ. ಬಟ್ ಜಮ್ಮು ಕಾಶ್ಮೀರಲ್ಲಿ, ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಅಸ್ಸಾಮಲ್ಲಿ ಇದಕ್ಕೆ ಸಬ್ಸಿಡಿ ಕೊಡ್ತಾರೆ. As a consider urban farming ಅಂತ ಕನ್ಸಿಡರ್ ಮಾಡಿದ್ದಾರೆ, ರೂರಲ್ ಫಾರ್ಮಿಂಗ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಅವರಿಗೆ ಸಬ್ಸಿಡೀಸು ಕ್ಲೈಮ್ ಆಗ್ತಾಯಿದೆ, ಒಬ್ಬರು ಅದು ಒಳ್ಳೆ ಇದು ರಿಕವರಿ ಸಿಗ್ತಾಯಿದೆ. ನಮ್ಮ ಕರ್ನಾಟಕದಲ್ಲೂ ನಮಗೆ ಸಿಕ್ಕಿದ್ರೆ ಅನುಕೂಲನೇ. ಸೊ ಎಲ್ಲ ರೈತರು ಮಾಡೋಕ್ಕೆ ಈಸಿ ಆಗುತ್ತೆ.
ಮ್ಯಾನ್ ಪವರ್ ಎಷ್ಟು ಬೇಕಾಗುತ್ತೆ?
ಮ್ಯಾನ್ ಪವರ್ ಇಲ್ಲ ಸರ್ ಇದಕ್ಕೆ, ಒಬ್ಬರೇ ಸಾಕು, ಒಬ್ಬರೇ ಸಾಕು. ಎಲ್ಲ ಆಟೋಮೆಟಿಕ್ ನೋಡ್ಬೋದು, ಎಲ್ಲ ನಂದೆಲ್ಲ ಕಂಪ್ಲೀಟ್ ಆಟೋಮೆಟಿಕ್ ಸಿಸ್ಟಮೇ ನಾನು ಮಾಡಿರೋದು. ಸೊ ಎಲ್ಲ ನಾನು ಇಲ್ಲಿ ಇಲ್ಲ ಅಂದ್ರೂ ಎಲ್ಲ ಆಟೋಮೆಟಿಕ್ಕಾಗಿ ಟೆಂಪ್ರೇಚರಿಂದ ಇದು ಪ್ರತಿಯೊಂದು ಕಂಟ್ರೋಲ್ ಆಗುತ್ತೆ.
ಬೇಸಿಕ್ ಇನ್ವೆಸ್ಟ್ಮೆಂಟ್ ಎಷ್ಟು?
ಬೇಸಿಕ್ ಇನ್ವೆಸ್ಟ್ಮೆಂಟು ಇದು ನಂದು ಫುಲ್ಲಿ ಪ್ರೊಫೆಷ್ನಲ್ಲು. ಸೊ ಹಾಗಾಗಿ ಇದ್ರ ಲೆಕ್ಕ ಬೇಡ. ಸೊ ಬೇಸಿಕ್ಕಾಗಿ ಮಾಡ್ತೀನಿ ಅಂದರೆ 10 by 10 room ನಾವು RR ನಗರದಲ್ಲಿ ಮಾಡಿಸಿದ್ದೀವಿ. ಸೊ ಅಲ್ಲಿ ಖಾಲಿ 3 ಲಕ್ಷದಲ್ಲೇ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಗಡ್ಡೆ, AC, ಮತ್ತು ಈ ಥರ ಸ್ಟೆಪ್ಸು, ಅಂದರೆ ಗ್ರೋ ಸ್ಟ್ಯಾಂಡ್ಸು ಎಲ್ಲ ಸೇರಿ 3 ಲಕ್ಷದಲ್ಲೇ ಒಳಗಡೆ ಕಂಪ್ಲೀಟ್ ಆಯ್ತಲ್ಲ ಕಂಪ್ಲೀಟ್.